ಪ್ರಿಯರೇ, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ? ಈ ಧನ್ಯರು ಯಾರು? ಧನ್ಯರು ಅಂತ ಹೇಳಿ ಕರೆಯುವಾಗ ಪ್ರಿಯರೇ, ದೇವರ ಆಶೀರ್ವಾದ ಹೊಂದಿದವರಿಗೆ ಧನ್ಯರು ಎಂಬುದಾಗಿ ಕರೀತಾರೆ ಪ್ರಿಯರೇ. ಯಾರು ದೇವರಿಂದ ಆಶೀರ್ವದಿಸಲ್ಪಟ್ಟಿರ್ತಾರೋ ಅವರನ್ನೇ ಧನ್ಯರು ಎಂಬುದಾಗಿ ಕರೆಯುವುದನ್ನು ನಾವು ನೋಡ್ತೀವಿ. ಹಾಗಾದ್ರೆ ಬನ್ನಿ, ಇನ್ನೊಂದು ವಾಕ್ಯವನ್ನು ಓದಿಕೊಂಡು ಆ ವಾಕ್ಯದಲ್ಲಿರುವಂತ ಧನ್ಯರು ಯಾರು ಎಂಬುದಾಗಿ ನಾವು ಕಲಿಯೋಣ ಪ್ರಿಯರೇ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ ಐದನೇ ಅಧ್ಯಾಯ ಮೂವತ್ತ ನಾಲ್ಕನೇ ವಚನ. ಆಗ ಅರಸನು ತನ್ನ ಬಲಗಡೆಯಲ್ಲಿರುವವರಿಗೆ, ನನ್ನ ತಂದೆಯ ಆಶೀರ್ವಾದ ಹೊಂದಿದವರೇ ಬನ್ನಿರಿ, ಲೋಕದಿಂದ ನಿಮಗೋಸ್ಕರ ಸಿದ್ಧ ಮಾಡಿದ ರಾಜ್ಯವನ್ನು ಸ್ವಾಸ್ಥ್ಯವಾಗಿ ತೆಗೆದುಕೊಳ್ಳಿರಿ. ಪ್ರಿಯರೇ, ಯೇಸು ಸ್ವಾಮಿ ನ್ಯಾಯ ತೀರ್ಸೋದಕ್ಕಾಗಿ ಸಿಂಹಾಸನ ಮೇಲೆ ಕುಳಿತುಕೊಳ್ಳುವಾಗ ಆತನು ಕುರಿಗಳನ್ನ ಮತ್ತೆ ಆಡುಗಳನ್ನ ಬೇರೆ ಬೇರೆ ಮಾಡುವುದನ್ನು ನಾವು ನೋಡ್ತೀವಿ. ಕುರಿಗಳಂತಿರುವಂತ ತಂದೆಯ ಆಶೀರ್ವಾದ ಹೊಂದಿಕೊಂಡವರು ಅಂದ್ರೆ ನಿಜವಾದ ಧನ್ಯರು ಯಾರಾಗಿದ್ದಾರೋ ಅವರೆಲ್ಲರೂ ಯೇಸುವಿನ ಬಲಭಾಗದಲ್ಲಿ ಬರ್ತಾರೆ. ಯಾರೆಲ್ಲ ಧನ್ಯತೆಯನ್ನು ಹೊಂದಿಕೊಳ್ಳದೆ ಶಾಪಗ್ರಸ್ತರಾಗಿರ್ತಾರೋ ಅವರೆಲ್ಲರೂ ಕೂಡ ಆತನ ಮೇಕೆಗಳಂತೆ ಆತನ ಎಡಭಾಗಕ್ಕೆ ಬರುವುದನ್ನು ನಾವು ನೋಡ್ತೀವಿ. ಈಗ ಬಲಭಾಗದಲ್ಲಿರುವಂತ ಆ ಧನ್ಯತೆಯನ್ನು ಹೊಂದಿಕೊಂಡಂತ, ತಂದೆಯ ಆಶೀರ್ವಾದ ಹೊಂದಿಕೊಂಡಂತಹ ಜನರನ್ನು ನೋಡಿ ಸ್ವಾಮಿ ಹೇಳ್ತಿದ್ದಾರೆ ಏನಂದ್ರೆ, ತಂದೆಯ ಆಶೀರ್ವಾದ ಹೊಂದಿದವರೇ, ತಂದೆಯಿಂದ ಧನ್ಯತೆಯನ್ನು ಹೊಂದಿದವರೇ, ನಿಮಗಾಗಿ ಸಿದ್ಧ ಮಾಡಿದ ರಾಜ್ಯವನ್ನು ಸ್ವಾಸ್ಥ್ಯವಾಗಿ ತೆಗೆದುಕೊಳ್ಳಿರಿ. ಹಾಗಾದ್ರೆ ನೋಡಿ ಪ್ರೇರೆ, ಯಾರು ಧನ್ಯರಂತೆ? ಯಾರು ತಂದೆಯಿಂದ ಆಶೀರ್ವದಿಸಲ್ಪಟ್ಟಿದ್ದಾರೋ ಅವರು ಧನ್ಯರು ಎಂಬುದಾಗಿ ಕರೆಯುವುದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾದ್ರೆ ಅವರಿಗೆ ದೇವರ ರಾಜ್ಯದಲ್ಲಿ ಪ್ರವೇಶಿಸುವುದಕ್ಕೆ ಅವ್ರಿಗೆ ಅನುಮತಿ ಸಿಗ್ತಿದೆ ಪ್ರೇರೆ. ಹಾಗಾದ್ರೆ ನಾವು ಕೂಡ ಈ ಲೋಕದಲ್ಲಿದ್ದು, ನಾವು ಪರಲೋಕದ ವ್ಯಕ್ತಿಗಳಾಗಿದ್ದು, ಮತ್ತೆ ತಂದೆಯ ಆಶೀರ್ವಾದಗಳನ್ನ ಹೊಂದಿಕೊಳ್ಳುವ ವ್ಯಕ್ತಿಗಳಾಗಿ, ನಾವು ತಂದೆಯ ಆಶೀರ್ವಾದಗಳು ಹೊಂದಿಕೊಳ್ಳುವಂತ ಕುಟುಂಬ ಉಳ್ಳವರಾಗಿ ನಾವೇನಾದ್ರೂ ಕೂಡ ಈ ಲೋಕದಲ್ಲಿ ಜೀವಿಸ್ತಾ ಇದ್ರೆ ನಮಗೂ ಕೂಡ ಯೇಸು ಸ್ವಾಮಿ ಹೇಳ್ತಾರೆ, ತಂದೆಯ ರಾಜ್ಯವನ್ನ ಸ್ವಾಸ್ಥ್ಯವಾಗಿ ನೀವು ತೆಗೆದುಕೊಳ್ಳಿರಿ ಎಂಬುದಾಗಿ ನಮಗೂ ಕೂಡ ಹೇಳುವವರಾಗಿರ್ತಾರೆ ಪ್ರಿಯರೇ. ಹಾಗಾದ್ರೆ ಈ ಲೋಕದಲ್ಲಿ ನಾವು ಜೀವಿಸುವಾಗ ತಂದೆಯ ಆಶೀರ್ವಾದ ಹೊಂದಿಕೊಳ್ಳುವಂತ ಗುಣವುಳ್ಳವರಾಗಿ ನಾವು ಜೀವಿಸ್ತಿದೀವ? ತಂದೆಯ ಚಿತ್ತವನ್ನ ನಾವು ನೆರವೇರಿಸ್ತಿದೀವ? ತಂದೆಯ ಇಷ್ಟದಂತೆ ನಾವು ಈ ಲೋಕದಲ್ಲಿ ಬದುಕ್ತಿದೀವ, ಅಥವಾ ನಮ್ಮ ಇಷ್ಟದಂತೆ ನಾವು ಬದುಕ್ತಿದೀವ, ಅಥವಾ ಯಾರೋ ಇಷ್ಟಕ್ಕೋಸ್ಕರ ನಾವು ಇಲ್ಲಿ ಜೀವನ ಮಾಡ್ತಿದೀವ ಪ್ರಿಯರೇ? ಒಂದು ವೇಳೆ ನಾವು ಇತರರನ್ನ ಮೆಚ್ಚಿಸುವುದಕ್ಕಾಗಿ ನಾವು ಇಲ್ಲಿ ಜೀವಿಸೋದಾದ್ರೆ, ನಾವು ಯಾರನ್ನೋ ಮೆಚ್ಚಿಸುವುದಕ್ಕಾಗಿ ನಾವು ಕೆಲಸ ಕಾರ್ಯಗಳನ್ನ ಮಾಡೋದಾದ್ರೆ ತಂದೆ ರಾಜ್ಯದಲ್ಲಿ ನಮ್ಗೆ ಪ್ರವೇಶವಿಲ್ಲ. ಒಂದು ವೇಳೆ ನಮ್ಮ ತಿಳಿದ ಹಾಗೆ, ನಮಗೆ ಇಷ್ಟ ಬಂದ ಹಾಗೆ, ನಮಗೆ ಇಷ್ಟ ಆಗುವಂತ ಜೀವಿತನ ನಾನು ಜೀವಿಸ್ತೀನಿ ಅಂತೇಳಿ ನಾವು ಜೀವಿಸೋದಾದ್ರೆ ತಂದೆಯ ರಾಜ್ಯವನ್ನ ನಾವು ಸ್ವಾಧೀನ ಮಾಡಿಕೊಳ್ಳಕ್ಕಾಗಲ್ಲ ಪ್ರೇರೆ. ತಂದೆ ರಾಜ್ಯದಲ್ಲಿ ನಾವು ಪ್ರವೇಶ ಮಾಡಕ್ಕಾಗಲ್ಲ, ತಂದೆಯಿಂದ ನಾವು ಆಶೀರ್ವಾದ ಹೊಂದ್ಕೊಳ್ಳಕ್ಕಾಗಲ್ಲ. ಅಥವಾ ಸೈತಾನು ನಮ್ಮನ್ನ ಏನಂತೆ ಆಸೆಗಳು ತರ್ತಾನೆ, ಸೈತಾನು ನಮ್ಮನ್ನ ಅನೇಕ ವಿಧವಾದ ಲೋಕವನ್ನ ಅಥವಾ ವಸ್ತುಗಳನ್ನ ಅಥವಾ ಪಾಪದ ಕಾರ್ಯಗಳನ್ನ ತೋರಿಸ್ತಾನೆ ಅಂತೇಳಿ ನಾವು ಅದನ್ನ ನೋಡ್ತಾ ಆ ಇಚ್ಛೆ ಬಂದಾಗ ಸೈತಾನು ನಮ್ಮನ್ನ ಮೋಸಪಡಿಸುವಂತ ಮಾರ್ಗಗಳಲ್ಲಿ ನಾವು ಜೀವಿಸ್ತಾ ಇದ್ರೆ ಒಂದು ವೇಳೆ ಪ್ರಿಯರೇ, ನಾವು ದೇವರ ರಾಜ್ಯವನ್ನ, ತಂದೆ ರಾಜ್ಯದೊಳಗಡೆ ನಾವು ಪ್ರವೇಶ ಮಾಡಕ್ಕೆ ಆಗಲ್ಲ ಪ್ರಿಯರೇ. ಹಾಗಾದ್ರೆ ತಂದೆಯ ಚಿತ್ತದಂತೆ ಯಾರು ನಡೀತಾರೋ, ಯಾರು ತಂದೆಗೆ ದೇವರಿಗೆ ವಿಧಿಯರಾಗಿ ಭಯ ಭಕ್ತಿ ಉಳ್ಳವರಾಗಿ ಈ ಲೋಕದಲ್ಲಿ ಜೀವಿಸ್ತಾರೋ, ಯಾರು ತಂದೆಯ ಚಿತ್ತವನ್ನ ಏನಂತೆ ನೆರವೇರಿಸ್ತಾರೋ ಭೂಮಿಯಲ್ಲಿ, ಯಾರು ತಂದೆಗೆ ಇಷ್ಟ ಆಗುವಂತ ಕ್ರಿಯೆಗಳನ್ನ ಮಾಡ್ತಾರೋ ಅವರು ಮಾತ್ರ ಭೂಲೋಕದ ಯಾತ್ರೆ ಮುಗಿಯುವಾಗ ನಾವು ಪರಲೋಕದ ಭಾಗ್ಯವನ್ನ ಅಂದ್ರೆ ದೇವರ ರಾಜ್ಯವನ್ನ ಪ್ರವೇಶಿಸಲಿಕ್ಕೆ ಸಾಧ್ಯವಾಗ್ತದೆ ಪ್ರೇರೆ. ಹಾಗಾದ್ರೆ ಯೇಸು ಸ್ವಾಮಿ ಇವರಿಗೆ ತಂದೆಯ ರಾಜ್ಯದಲ್ಲಿ ಬಂದು ಸೇರಿ ಎಂಬುದಾಗಿ ಯಾರನ್ನ ಕರೀತಿದ್ದಾರೆ ಪ್ರೇರೆ? ಹಾಗಾದ್ರೆ ಯಾರು ಎಂಬುದಾಗಿ ನಾವು ನೋಡೋದಾದ್ರೆ ಈ ಲೋಕದಲ್ಲಿ ದೀನರು, ಬಡವರು, ದಿಕ್ಕಿಲ್ಲದವರು, ಮತ್ತೆ ಸೆರೆಯಲ್ಲಿ ಬಿದ್ದವರು, ಮತ್ತೆ ಬಟ್ಟೆ ಇಲ್ಲದೆ ಇದ್ದವರು, ಮತ್ತೆ ನಮಗಿಂತ ಅಲ್ಪವಾದವರು ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ಯಾರು ದಯೆ ತೋರಿಸ್ತಾರೋ, ಯಾರು ಕನಿಕರಿಸ್ತಾರೋ, ಯಾರು ದಿಕ್ಕಿಲ್ಲದವ್ರನ್ನ ಪರಾಂಬರಿಸ್ತಾರೋ, ಯಾರು ಸೆರೆಯಲ್ಲಿದ್ದವರನ್ನ ನೋಡ್ಲಿಕ್ಕೆ ಹೋಗಿ ಆರೈಸ್ತಾರೋ, ಯಾರು ಆ ಆಸ್ಪತ್ರೆಯಲ್ಲಿ ಇರುವವ್ರನ್ನ ರೋಗಿಗಳನ್ನ ಹೋಗಿ ಆರೈಕೆ ಮಾಡ್ತಾರೋ, ಯಾರು ಅವ್ರಿಗಾಗಿ ಪ್ರಾರ್ಥಿಸ್ತಾರೋ, ಯಾರು ಅವ್ರಿಗಾಗಿ ಸುವಾರ್ತೆ ಸಾರ್ತಾರೋ, ಯಾರು ಮೈಯಲ್ಲಿ ಬಟ್ಟೆ ಇಲ್ಲದಂತೆ ಬೀದಿ ಚ-, ಚೌಕಗಳಲ್ಲಿ ಬಿದ್ದಿರ್ತಾರೋ, ತಿರುಗಾಡ್ತಾರೋ, ಈ ಹೋಗಿದ್ದೇನೆ ಯಾರು ಅವ್ರಿಗೆ ಮೈಯನ್ನ ಮುಚ್ಚುವುದಕ್ಕೆ ಅವ್ರಿಗೆ ವಸ್ತ್ರಗಳನ್ನ, ಅವು ಊಟ ಬೇಕಾಗಿರುವ ಆಹಾರವನ್ನ, ಅವರ ಅವಶ್ಯಕತೆಗಳನ್ನ ಕೊಡ್ತಾರೋ, ಯಾರು ತಂದೆಯ ಮೆಚ್ಚುವ ಹಾಗೆ ಕಾರ್ಯಗಳನ್ನ ಈ ಲೋಕದಲ್ಲಿ ಒಳ್ಳೆ ಕಾರ್ಯಗಳನ್ನ ಮಾಡ್ತಾರೋ ಅವರಿಗೆ ಪರಲೋಕದ ರಾಜ್ಯ ಸಿದ್ಧವಾಗಿದೆ ಅಂತೆ ಪ್ರೇರೆ. ಅವರು ತಂದೆಯಿಂದ ಆಶೀರ್ವಸಲ್ಪಟ್ಟಂತ ಜನರಾಗಿದ್ದಾರಂತೆ ಪ್ರೇರೆ. ಒಂದು ವೇಳೆ ನಾನು ನೀವು ಇಂಥ ಕಾರ್ಯಗಳನ್ನ ಮಾಡ್ತಿದ್ದೀವ ಪ್ರೇರೆ, ಹಾಗಾದ್ರೆ ನನಗೂ ನಿಮಗೆ ಆ ರಾಜ್ಯವನ್ನ ಪ್ರವೇಶಿಸುವುದಕ್ಕೆ ತಂದೆಯಿಂದ ನಾನು ನೀವು ಆಶೀರ್ವಸಲ್ಪಟ್ಟಿದ್ದೀವಿ ಎಂಬುದಾಗಿ ಅರ್ಥ. ಒಂದು ವೇಳೆ ಈ ಲೋಕದಲ್ಲಿ ನಮಗಿಂತ ಅಲ್ಪವಾದವರಿಗೆ ಸಿಗಬೇಕಾದದ್ದ ಆಶೀರ್ವಾದಗಳು, ಸಿಗಬೇಕಾಗಿರುವಂತ ಕಾರ್ಯಗಳನ್ನ ಒಂದು ವೇಳೆ ನಾವೇನೋ ತಪ್ಪಿಸ್ತಿದ್ರೆ, ಒಂದು ವೇಳೆ ಹೊಟ್ಟೆ ಕಿಚ್ಚು ಪಡ್ತಿದ್ರೆ, ಒಂದು ವೇಳೆ ಅವರ ಬಗ್ಗೆ ತಪ್ಪಾದ ಅಭಿಪ್ರಾಯವುಳ್ಳವರಾಗಿದ್ದೇನೆ, ಅವ್ರನ್ನ ದ್ವೇಷಿಸುವವರಾಗಿ, ಅವ್ರನ್ನ ಬಗ್ಗೆ ಅಸಹ್ಯ ಪಟ್ಟುಕೊಂಡು ನಾವು ಅವರಿಂದ ದೂರ ತಳ್ತಾ ನಾವು ಅವ್ರಿಗೆ ಸಹಾಯ ಮಾಡ್ದೇನು, ಅವ್ರಿಗೆ ನಾವು ನೋಡದೆ, ಅವ್ರನ್ನ ಕನಿಕರಿಸದೇನೆ, ಅವ್ರಿಗೆ ಬೇಕಾಗಿರುವಂತ ಅವತ್ತಿನ ದಿನದ ಆಹಾರನೋ ಅಥವಾ ಅವ್ರಿಗೆ ಬೇಕಾಗಿರೋ ಒಂದು ಏನೋ ವಸ್ತುಗಳು ನಾವು ಸಹಾಯ ಮಾಡದೆ, ದಿಕ್ಕಿಲ್ಲದವರಿಗೆ, ಬಡವರಿಗೆ, ನಿರ್ಗತಿಕರಿಗೆ ನಾವು ಏನನ್ನು ಕೂಡ ಮಾಡದೆ ನಾವು ಸ್ವಾರ್ಥಿ ಉಳ್ಳವರಾಗಿ ಜೀವಿಸೋದಾದ್ರೆ ನಾವು ತಂದೆಯಿಂದ ಆಶೀರ್ವಾದ ಹೊಂದ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಪ್ರೇ. ಮತ್ತೆ ದೇವರ ರಾಜ್ಯದಲ್ಲಿ ಪ್ರವೇಶ ಮಾಡ್ಲಿಕ್ಕೂ ಕೂಡ ಸಾಧ್ಯವಿಲ್ಲ.
ಯಾರು ತಂದೆಯ ಇಷ್ಟವನ್ನ ನೆರವೇರಿಸ್ತಾರೋ, ಯಾರು ತಂದೆಯ ಚಿತ್ತದಂತೆ ಎಂತೆ ನಿರ್ಗತಿಕರಿಗೆ, ಕೈ ಬಿಡಲ್ಪಟ್ಟವರಿಗೆ, ತಳ್ಳಲ್ಪಟ್ಟವರಿಗೆ, ಶೋಷಣೆಗೆ ಒಳಗಾದವರನ್ನ ಆದರಿಸ್ತಾರೋ, ಪರಾಂಬರಿಸ್ತಾರೋ, ಯಾರು ಅವರಿಗೆ ಆಶ್ರಯನ ಕೊಡ್ತಾರೋ, ಯಾರು ಆರೈಕೆಗಳನ್ನ ಮಾಡ್ತಾರೋ ಅವರನ್ನು ಕುರಿತು ಸ್ವಾಮಿ ಹೇಳ್ತಾನೆ, ತಂದೆಯ ಆಶೀರ್ವಾದ ಹೊಂದಿದವರೇ ನಿಮಗಾಗಿ ದೇವರ ರಾಜ್ಯವು ಸಿದ್ಧವಾಗಿದೆ, ಬನ್ನಿ ಅದನ್ನು ಸ್ವಾಧೀನ ಮಾಡಿಕೊಳ್ಳಿರಿ ಎಂಬುದಾಗಿ ಹೇಳ್ತಾನೆ. ಪ್ರಿಯರೇ. ಪ್ರಿಯರೇ, ಒಂದು ವೇಳೆ ದೇವರ ರ-, ರಾಜ್ಯದೊಳಗಡೆ ಪ್ರವೇಶ ಮಾಡ್ಲಿಕ್ಕೆ ನಾವಿನ್ನೂ ಕೂಡ ಅಂತ ಒಳ್ಳೆತನಗಳಿಗೆ ನಾನು ಒಪ್ಪಿಸಿಕೊಟ್ಟಿಲ್ಲ, ಮತ್ತೆ ನಿರ್ಗತಿಕರನ್ನ ಬಡವರನ್ನ ಕನಿಕರಿಸುವಂತ ಹೃದಯ ಮನಸ್ಸು ನನ್ನೊಳಗಡೆ ಇಲ್ಲ, ನಾನು ಅವ್ರನ್ನ ದ್ವೇಷಿಸ್ತಿದ್ದೀನಿ ಅಥವಾ ನಾನು ಅವ್ರ ಬಗ್ಗೆ ಅಸಹ್ಯ ಪಟ್ಟುಕೊಳ್ಳುತ್ತೀನಿ ಅನ್ನೋದಾದ್ರೆ ಪರಲೋಕವು ಕೂಡ ನಮ್ಮನ್ನ ಅಸಹ್ಯ ಪಟ್ಟುಕೊಳ್ತದೆ ಪ್ರಿಯರೇ. ಹಾಗಾದ್ರೆ ಈ ಲೋಕದಲ್ಲಿ ನಮಗಿಂತ ಅಲ್ಪವಾದವರಿಗೆ ನಾವ್ ಏನೇನ್ ಮಾಡ್ತೀವೋ ಅದೆಲ್ಲವೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಮಾಡಿದ ಹಾಗಾಗ್ತದಂತೆ. ಹಾಗಾದ್ರೆ ಇಂಥ ಒಳ್ಳೆ ಕಾರ್ಯಗಳನ್ನ ನಾವು ಮಾಡುವವರಾಗಿರೋಣ ಪ್ರಿಯರೇ. ಈ ವಿಷಯದಲ್ಲಿ ನಾವು ಅಸಹ್ಯ ಪಟ್ಟುಕೊಳ್ಳದೆ ಮತ್ತೆ ನಿರಾಕರಿಸದೆ ಮಾ-, ದೇವರ ಚಿತ್ತವನ್ನ ನೆರವೇರಿಸ್ತಾ ಯಾರಿಗೆ ಅದು ಅವಶ್ಯಕತೆ ಉಳ್ಳವರಾಗಿದ್ದಾರೋ, ಯಾರು ಕೊರತೆ ಉಳ್ಳವರಾಗಿದ್ದಾರೋ ಅವ್ರಿಗೆ ದೇವರ ಸುವಾರ್ತೆನ ಸಾರುವವರಾಗಿದ್ದು, ಅವ್ರಿಗಾಗಿ ಪ್ರಾರ್ಥನೆ ಮಾಡುವವರಾಗಿದ್ದು, ಮತ್ತೆ ಅವ್ರಿಗೆ ಅಗತ್ಯತೆಗಳನ್ನ ಸಂಧಿಸುವವರಾಗಿದ್ದು, ನಾವು ಅವರಿಗೆ ಸಹಾಯ ಮಾಡುತ್ತಾ ದೇವರ ಮಾರ್ಗದಲ್ಲಿ ಅವ್ರನ್ನ ಬೆಳೆಸುವವರಾಗಿ, ದೇವರ ಮಾರ್ಗದಲ್ಲಿ ನಡೆಸುವವರಾಗಿ ನಾವು ಬದಲಾಗೋಣ ಪ್ರಿಯರೇ. ಈ ಒಳ್ಳೆ ಸ್ವಭಾವನ ದೇವರಿಂದ ನಾವು ಕೇಳ್ಕೊಳ್ಳೋಣ. ಆಗ ಖಂಡಿತ ದೇವರು ನಮ್ಗೆ ಸಹಾಯ ಮಾಡಿ ನಾವು ಕೂಡ ಇಂಥ ಒಳ್ಳೆ ಕಾರ್ಯಗಳನ್ನ ಮಾಡಿ ತಂದೆಯಿಂದ ಆಶೀರ್ವಾದನ ಹೊಂದಿಕೊಂಡು ದೇವರ ರಾಜ್ಯವನ್ನು ಸ್ವಾಸ್ಥ್ಯವಾಗಿ ಪಡ್ಕೊಳ್ಳೋದಕ್ಕೆ ದೇವರು ನಮಗೂ ಕೂಡ ಕೃಪೆ ಕೊಡ್ತಾನೆ. ಹಾಗಾದ್ರೆ ಈ ಸ್ವಭಾವಗಳು ನಮ್ಮಲ್ಲಿ ಇಲ್ಲದಿದ್ದರೆ ಬನ್ನಿ ಪ್ರಾರ್ಥಿಸೋಣ, ಇಂಥ ಒಳ್ಳೆತನಗಳನ್ನ ನನಗೂ ಕೂಡ ಕಲಿಸಿಕೊಡು, ನಾನು ಕೂಡ ಅದನ್ನ ಮಾಡ್ತೀನಿ ಎಂಬುದಾಗಿ ದೇವರ ಬಳಿ ಕೇಳಿಕೊಳ್ಳುವಾಗ ಖಂಡಿತವಾಗಿ ದೇವರು ನಮಗೆ ಆ ಸ್ವಭಾವ, ತನ್ನ ಸ್ವಭಾವಗಳನ್ನ ಕೊಟ್ಟು ನಡೆಸುವನಾಗಿದ್ದಾನೆ ಪ್ರಿಯರೇ. ಹಾಗಾದ್ರೆ ಬನ್ನಿ ಕಣ್ಣುಗಳು ಮುಚ್ಚಿ ಪ್ರಾರ್ಥಿಸೋಣ. ಪ್ರೀತಿ ಉಳ್ಳ ತಂದೆಯ ದೇವರೇ, ಭೂಲೋಕದಲ್ಲಿ ನಿಮಗಿಂತ ಅಲ್ಪವಾದವನಿಗೆ ಏನೇನು ಮಾಡ್ತೀರೋ ಅದೆಲ್ಲವೂ ನನಗೆ ಮಾಡಿದ ಹಾಗೆ ಆಗ್ತದೆ ಅಂತ ಹೇಳಿದೆಯಲ್ಲ ಸ್ವಾಮಿ. ಹೌದು ಕರ್ತನೆ, ನೀವ್ ಹೇಳಿದ್ರಿ, ನಾನು ದಿಕ್ಕಿಲ್ಲದೆ ಬಿದ್ದುಕೊಂಡಿದ್ದೆ, ನಾನು ಬಟ್ಟೆ ಇಲ್ಲದವನಾಗಿದ್ದೆ, ನಾನು ಆಸ್ಪತ್ರೆಯಲ್ಲಿದ್ದೆ, ನಾನು ಸೆರೆವಾಸದಲ್ಲಿದ್ದೆ, ನೀನು ಅವ್ರು ಬಂದು ನನ್ನ ನೋಡಿದ್ರಿ, ಆರೈಕೆ ಮಾಡಿದ್ರಿ, ನನ್ನ ಉಣ್ಣುವುದಕ್ಕೆ ಕೊಟ್ರಿ, ಉಟ್ಕೊಳ್ಳೋದಕ್ಕೆ ಕೊಟ್ರಿ ಎಂಬುದಾಗಿ ಹೇಳುವಾಗ ಸ್ವಾಮಿ, ಹೌದು ಕರ್ತನೆ, ನೀತಿ ಉಳ್ಳ ದೇವಜನರು ಕರ್ತನೆ, ಇದು ನ-, ನೀನು ಯಾವಾಗ ಆ ರೀತಿ ಇದ್ದೆ, ಯಾವಾಗ ನಾವು ನೀನು ಯ-, ಬಟ್ಟೆ ಇಲ್ಲದನ್ನ, ಊಟ ಇಲ್ಲದನ್ನ, ಆಸ್ಪತ್ರೆಯಲ್ಲಿ ಇರೋದನ್ನ ಬಂದು ನಾವು ಕಂಡು ಆರೈಕೆ ಮಾಡ್ದಂತ ಹೇಳುವಾಗ ನಿಮ್ಮಲ್ಲಿ ಅಲ್ಪವಾದವನಿಗೆ ಏನೇನು ಮಾಡ್ತೀರೋ ಅದೆಲ್ಲ ನನಗೆ ಮಾಡ್ದ ಆಗ್ತದೆ ಎಂಬುದಾಗಿ ಹೇಳಿದಿರಲ್ಲ. ನಾವು ಕೂಡ ಈ ಭೂಲೋಕದಲ್ಲಿ ಅಲ್ಪವಾದವರಿಗೆ ಸ್ವಾಮಿ ಕರ್ತನೆ, ನಿನ್ನ ಆಸೆಯ ಪ್ರಕಾರ, ನಿನ್ನ ಚಿತ್ತದ ಪ್ರಕಾರ ನಾವು ಕೂಡ ಅಂತ ಒಳ್ಳೆ ಕಾರ್ಯಗಳನ್ನ ಮಾಡುವವರಾಗಿರುವಂತೆ ನಮಗೂ ನಿನ್ನ ಸ್ವಭಾವ, ನಿನ್ನ ಗುಣಗಳನ್ನ ಕೊಟ್ಟು ನಡೆಸ್ರಿ ತಂದೆ. ಆಶೀರ್ವಾದಗಳು ನಾವು ಕೂಡ ಹೊಂದಿಕೊಂಡು ದೇವರ ರಾಜ್ಯವನ್ನು ಪ್ರವೇಶಿಸುವುದಕ್ಕೆ ಸಹಾಯ ಮಾಡಿ. ಯಾರೆಲ್ಲ ಪ್ರಾರ್ಥಿಸ್ತಿದ್ದಾರೋ ಅವರಿಗೆ ದಯೆ ತೋರಿಸಿ, ಅವರು ಈ ಒಳ್ಳೆ ಕಾರ್ಯಗಳು ಮಾಡುವುದಕ್ಕೆ ಕೃಪೆ ಕೊಡಿ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Praise Lord. God bless you.